I P L twenty twenty six ಬಗ್ಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ಮತ್ತು ಸೂಪರ್ ಡೂಪರ್ ಅಪ್ಡೇಟ್ಸ್ ಇದ್ದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ I P L ಪ್ರತಿಯೊಂದು ಟೀಮ್ನ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. So straight away first update, kung fu Hardik Pandya ಅವರ ಬಗ್ಗೆ ಒಂದು ಅಪ್ಡೇಟ್ ಬರ್ತಾ ಇದೆ. ಲೇಟೆಸ್ಟ್ ಆಗಿ hardik pandya ಅವರಿಗೆ ಇಂಜುರಿ ಆಗಿತ್ತು. ಈಗ ರಿಪೋರ್ಟ್ ನ ಪ್ರಕಾರ hardik pandya ಅವರು ಬರೋಬ್ಬರಿ ನಾಲ್ಕು ವಾರದವರೆಗೆ ರೆಸ್ಟ್ ತಗೋಬೇಕಂತೆ. ಸೊ ಈ ಒಂದು ರಿಪೋರ್ಟ್ ನ ಪ್ರಕಾರ ಡೆಫಿನೆಟ್ ಆಗಿ ನೆಕ್ಸ್ಟ್ ಬರುವಂತಹ mega blockbuster series India versus Australia, ಈ ಒಂದು ಓಡಿಐ ಸೀರೀಸ್ ಇಂದ hardik pandya ಅವರು ಔಟ್ ಆಗುವಂತ ಚಾನ್ಸ್ ಜಾಸ್ತಿ ಇದೆ. ಸೊ hardik pandya ಅವರಿಗೆ very very important series, but ಈಗ ಬಿಗ್ ಬ್ಲೋ ಟೀಮ್ ಇಂಡಿಯಾಕ್ಕೆ. ಸೊ ಅದೇ ರೀತಿಯಾಗಿ if suppose hardik pandya ಅವರು ಈ ಒಂದು ಸೀರೀಸ್ ಇಂದ ಮಿಸ್ ಆದ್ರೆ ಡೆಫಿನೆಟ್ ಆಗಿ ಶಿವಮ್ ದುಬೆರು ಆಲ್ ಸೆಟ್ ಈ ಒಂದು ಸೀರೀಸ್ಗೆ ಸ್ಕ್ವಾಡ್ ಅಲ್ಲಿ ಆ ಒಂದು ಪ್ಲೇಸ್ ಸಿಗುವಂತ ಚಾನ್ಸಸ್ ಜಾಸ್ತಿ ಇದೆ. Hardik Pandyaಗೆ ಲೈಕ್ ಟು ಲೈಕ್ ರಿಪ್ಲೇಸ್ಮೆಂಟ್ ಅದು ಶಿವಮ್ ದುಬೆರು. ರೀಸೆಂಟ್ ಆಗಿ ಶಿವಮ್ ದುಬೆ ಒಂದು ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ. ಬಟ್ ನೋಡಬೇಕು ಸ್ಕ್ವಾಡ್ ಸೆಲೆಕ್ಷನ್ ಯಾವ ರೀತಿ ಇರುತ್ತೆ ಅಂತೇಳಿ. ಸೊ ಮೇ ಬಿ ಈ ಒಂದು ಸ್ಕ್ವಾಡ್ ಇನ್ನೊಂದು ಫ್ಯೂ ಡೇಸ್ ಬರುತ್ತೆ, ಅವಾಗ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಬಟ್ ಆಸ್ ಪರ್ ರಿಪೋರ್ಟ್ ನ ಪ್ರಕಾರ hardik pandya ಅವರು ಆಲ್ ಸೆಟ್ ನೆಕ್ಸ್ಟ್ ಬರುವಂತಹ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಈ ಒಂದು ಓಡಿಐ ಸೀರೀಸ್ ಇಂದ ಮಿಸ್ ಆಗುವಂತಹ ಚಾನ್ಸ್ ಜಾಸ್ತಿ ಇದೆ. ಸೊ ಸೊ ನೀವೇನಂತೀರ cricket fans? If suppose Hardik Pandya ಅವರು ಈ ಒಂದು ಸೀರೀಸ್ ಇಂದ ಔಟ್ ಆದ್ರೆ ಅವರ ಪ್ಲೇಸ್ಗೆ ಆಸ್ ಎ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಶಿವಮ್ ದುಬೆರಿಗೆ ಪಿಕ್ ಮಾಡ್ಬೇಕಾ ಅಥವಾ ನೀವೇನಾದ್ರೂ ಅಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಅವರಿಗೆ ಪಿಕ್ ಮಾಡ್ತೀರಾ? ಸೊ ಪ್ರತಿಯೊಬ್ಬ cricket ಫ್ಯಾನ್ಸ್ ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ, ಶಿವಮ್ ದುಬೆನಾ ಅಥವಾ ನಿತೀಶ್ ಕುಮಾರ್ ರೆಡ್ಡಿ ಅಂತೇಳಿ ನೋಡೋಣ. Next update I P L twenty twenty six ಬಗ್ಗೆ ನಮ್ಮ ಬಿ ಸಿ ಸಿ ಐದವರು ಒಂದು ಇಂಟ್ರೆಸ್ಟಿಂಗ್ ರೂಲ್ ನ ತರ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ next I P L twenty twenty six ಗೆ ಯಾವುದೇ ಒಬ್ಬ ಅಂಡರ್ ಸಿಕ್ಸ್ಟೀನ್ ಪ್ಲೇಯರ್ ನೀವು I P L twenty twenty six ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡಬೇಕಾದ್ರೆ ಅಟ್ಲೀಸ್ಟ್ ಅಂತ ಪ್ಲೇಯರ್ಸ್ ಫಸ್ಟ್ ಕ್ಲಾಸ್ ಅಲ್ಲಿ ಅಟ್ಲೀಸ್ಟ್ ಒಂದು ಮ್ಯಾಚ್ ಆದ್ರೂ ಆಡಿರ್ಬೇಕಂತೆ. ಇಲ್ಲಪ್ಪ ಫಸ್ಟ್ ಕ್ಲಾಸ್ ಅಲ್ಲಿ ಆಡಿಲ್ಲಪ್ಪ ಅಂದ್ರೆ ಅಂತ ಪ್ಲೇಯರ್ಸ್ ನೆಕ್ಸ್ಟ್ ಮಿನಿ ಆಕ್ಷನ್ಗೆ ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡೋಕೆ ಆಗಲ್ಲ. ಸೊ ಡೆಫಿನೆಟ್ ಆಗಿ ನೀವು ಫಸ್ಟ್ ಕ್ಲಾಸ್ ಅಲ್ಲಿ ಅಟ್ಲೀಸ್ಟ್ ಒಂದು ಮ್ಯಾಚ್ ಆದ್ರೂ ಆಡಿರ್ಬೇಕು ಅಂತವರಿಗೆ ಮಾತ್ರ ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡೋಕೆ ಪರ್ಮಿಷನ್ ಕೊಡ್ತಾರೆ, ಇಲ್ಲಂದ್ರೆ ಇಲ್ಲ. ಫಾರ್ ಎಕ್ಸಾಂಪಲ್ ಈಗ ವೈಭವ್ ಸೂರ್ಯವಂಶಿ ಇದ್ದಾರೆ, ಅವರಿಗೆ ಜಸ್ಟ್ ಹದ್ನಾಲ್ಕು ವರ್ಷ ಮಾತ್ರ ವಯಸ್ಸಿದೆ. ಅಂತ ಪ್ಲೇಯರ್ಸ್ ಡೆಫಿನೆಟ್ ಆಗಿ ಫಸ್ಟ್ ಕ್ಲಾಸ್ ಮ್ಯಾಚ್ ಆಡ್ಲೇಬೇಕು. ಸೊ ನೋಡಬೇಕು ಮುಂದೆ ಯಾವ ರೀತಿ ಈ ಒಂದು ರೂಲ್ನ ಡೆವಲಪ್ಮೆಂಟ್ ಮಾಡ್ತಾರೆ ಅಂತೇಳಿ. ಈ ರೂಲ್ ಮೇನ್ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, Young players at least first class ಅಲ್ಲಿ ಒಂದು ಅಥವಾ ಎರಡು ಮ್ಯಾಚ್ ಆಡಿದ್ರೆ ಅವರಿಗೆ ಎಕ್ಸ್ಪೀರಿಯನ್ಸ್ ಬರುತ್ತೆ. ಆಮೇಲೆ straight away mega blockbuster tournament I P L match ಆಡಿದ್ರೆ ಡೆಫಿನೆಟ್ ಆಗಿ ಆ ಒಂದು ಎಕ್ಸ್ಪೀರಿಯನ್ಸ್ ಅವರಿಗೆ ಹೆಲ್ಪ್ಫುಲ್ ಆಗುತ್ತೆ ಅಂತೇಳಿ ನಮ್ಮ ಬಿ ಸಿ ಸಿ ಐದವರು ಈ ಒಂದು ರೂಲ್ ನ ತರ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬ I P L fans ನೀವೇನಂತೀರಾ? ಈ ಒಂದು ರೂಲು ಬೆಸ್ಟಾ ಅಥವಾ ವರ್ಸ್ಟಾ? ತಪ್ಪದೆ ಕಾಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್, ಚೆನ್ನೈ ಸೂಪರ್ ಕಿಂಗ್ಸ್ ಈ ಟೀಮ್ ಇಂದ ಒಂದು ಸೂಪರ್ ಡೂಪರ್ ಅಪ್ಡೇಟ್ ಇದೆ. ಏನಪ್ಪಾ ಅಂದ್ರೆ, ಆಕ್ಚುಲಿ ಸಾಕಷ್ಟು I P L team, ಅಂದ್ರೆ ಬರೋಬ್ಬರಿ ಹತ್ತು I P L team next I P L ಗೆ ಪ್ರಿಪರೇಷನ್ ಬಿಗಿನ್ ಮಾಡಿದರೆ, ಈ ಒಂದು ಪ್ರಿಪರೇಷನ್ ಅಲ್ಲಿ ಟಾಪ್ ಅಲ್ಲಿ ಇರೋದು ಅದು C S K. C S K team latest update ಏನಪ್ಪಾ ಅಂದ್ರೆ, C S K already last week ಬರೋಬ್ಬರಿ ನಲವತ್ತರಿಂದ ಐವತ್ತು ಪ್ಲೇಯರ್ಸ್ಗೆ ಟ್ರಯಲ್ಸ್ಗೆ ಇನ್ವೈಟ್ ಮಾಡಿದರೆ. ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, C S K head coach New Zealand ಇಂದ ಇಂಡಿಯಾಕ್ಕೆ ಬಂದು ಈ ಒಂದು ಟ್ರಯಲ್ಸ್ ಅಲ್ಲಿ ಕ್ಲೋಸ್ ಆಗಿ ಅಬ್ಸರ್ವ್ ಮಾಡಿದರೆ ಮತ್ತು ಈ ಒಂದು ಟ್ರಯಲ್ಸ್ ಕ್ಯಾಂಪ್ ಅನ್ನು ಖುದ್ದು ಎಂ ಎಸ್ ಧೋನಿ ಅವರು ಸಹ ಕ್ಲೋಸ್ ಆಗಿ ಅಬ್ಸರ್ವ್ ಮಾಡಿದಾರಂತೆ. ಇದು ಮಾತ್ರ ಪ್ರತಿಯೊಬ್ಬ ಸಿ ಎಸ್ ಕೆ ಫ್ಯಾನ್ಸ್ಗೆ biggest update. C S K team something ಏನೋ ಒಂದು ಬಿಗ್ ಪ್ಲಾನ್ ನ ಮಾಡ್ತಿದ್ದಾರೆ. ಸೊ ಅದು ಏನೋ ಪ್ಲಾನ್ ನಮಗೆ next I P L twenty twenty six ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಗೊತ್ತಾಗುತ್ತೆ ಸಿ ಎಸ್ ಕೆ ಟೀಮ್ ಯಾರಿಗೆ ಬಲೆ ಹಾಕ್ತಾರೆ ಅಂತೇಳಿ. Next update R C B team ಇಂದ. R R C B already next I P L twenty twenty six ಗೆ ಪ್ರಿಪರೇಷನ್ ಬಿಗಿನ್ ಮಾಡಿದರೆ. ಲೇಟೆಸ್ಟ್ ಆಗಿ ಒಂದು ಮೀಟಿಂಗ್ ನ ಕಂಪ್ಲೀಟ್ ಮಾಡಿಕೊಂಡಿದ್ದಾರೆ. ಆದ್ರೆ ರಿಪೋರ್ಟ್ ನ ಪ್ರಕಾರ ಈ ಒಂದು ಮೀಟಿಂಗ್ ನಲ್ಲಿ R C B management all set Liam Living ಸ್ಟೋನ್ಗೆ release ಮಾಡೋಕೆ ರೆಡಿ ಆಗಿದ್ದಾರೆ ಅಂತೇಳಿ ಒಂದು ಬಿಗ್ ರಿಪೋರ್ಟ್ ಬಂದಿದೆ. ಸೊ ಡೆಫಿನೆಟ್ ಆಗಿ Liam living stone last I P L ಅಲ್ಲಿ ಸರಿಯಾದ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಡೆಫಿನೆಟ್ ಆಗಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಒಂದು ಬ್ಯಾಕಪ್ ಗೋಸ್ಕರ ಕಾಯ್ತಿದ್ರೆ. ಮೇ ಬಿ ನನಗೆ ಅನಿಸಿದ ಮಟ್ಟಿಗೆ ಕ್ಯಾಮರನ್ ಗ್ರೀನಿಗೆ ಹೋಗಬಹುದು. ಗ್ರೀನು ಏನಾದ್ರೂ ಮಿಸ್ ಆದ್ರೆ ಮತ್ತೆ R C B management Liam Livingstone ಗೆ ಬೈ ಬ್ಯಾಕ್ ಮಾಡೋದು ಕನ್ಫರ್ಮ್. ಆದ್ರೆ ಇಲ್ಲಿ ಬಿಗ್ ಕ್ವಶನ್ ಅಪ್ ಅಂದ್ರೆ, ಈಗ R C B management Liam Livingstone ಗೆ ಬಿಟ್ರೆ ಡೆಫಿನೆಟ್ ಆಗಿ ಲಿಯಾಮ್ ಲಿವಿಂಗ್ಸ್ಟನ್ ಗೆ ಬೈ ಮಾಡೋಕೆ ಬೇರೆ I P L team ದವರು ಕಾಯ್ತಾ ಇದಾರೆ. ಯಾಕೆಂದ್ರೆ ರೀಸೆಂಟ್ ಆಗಿ ಲಿಯಾಮ್ ಲಿವಿಂಗ್ಸ್ಟನ್ ಅವರ ಫಾರ್ಮ್ ಫೈರ್ ಇದೆ. ರೀಸೆಂಟ್ ಆಗಿ the hundred league ಅಲ್ಲಿ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಸೊ ಡೆಫಿನೆಟ್ ಆಗಿ ಬೇರೆ I P L team ದವರು ಕಾಯ್ತಾ ಇದ್ದಾರೆ. ಬಟ್ ನೋಡಬೇಕು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಯಾವ ರೀತಿ ನಿರ್ಧಾರ ಮಾಡುತ್ತೆ ಅಂತೇಳಿ. ಬಟ್ ನನಗೆ ಅನಿಸಿದ ಮಟ್ಟಿಗೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ Liam ಲಿವಿಂಗ್ಸ್ಟನ್ಗೆ ಬಿಟ್ಟು ಕ್ಯಾಮರನ್ ಗ್ರೀನ್ಗೆ ಟಾರ್ಗೆಟ್ ಮಾಡೋದು ಕನ್ಫರ್ಮ್. ಬಟ್ ಹೋಪ್ ಮಾಡಮ್ಮ ಗ್ರೀನು ಆರ್ ಸಿ ಬಿಗೆ ಬರಲಿ ಅಂತೇಳಿ. But it's depending on R C B ಹತ್ರ ಪರ್ಸು ಎಷ್ಟಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ ಏನು ಬೇಕಾದ್ರೂ ಆಗಬಹುದು. ಗ್ರೀನ್ ಮಿಸ್ ಆಗಬಹುದು, ಲಿಯಮ್ ಲಿವಿಂಗ್ಸ್ಟನ್ ಸಹ ಮಿಸ್ ಆಗಬಹುದು. ಆರ್ ಸಿ ಬಿ ಪ್ಲಾನ್ ಬಿ ಜೊತೆ ಬರಲೇಬೇಕಾಗುತ್ತೆ if suppose plan A fail ಆದ್ರೆ. ಈಗ ಇವರಿಬ್ರು ಇವರಿಬ್ರು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಪಿಕ್ ಮಾಡಕ್ ಆಗಿಲ್ಲಪ್ಪ ಅಂದ್ರೆ, so R C B fans ನೀವೇನಂತೀರಾ? ಈಗ ಗ್ರೀನು, ಲಿಯಮ್ ಲಿವಿಂಗ್ಸ್ಟನ್ ಇಬ್ರು ಸಿಕ್ಕಿಲ್ಲಪ್ಪ ಅಂದ್ರೆ ಬೇರೆ ಯಾವ ಪ್ಲೇಯರ್ಗೆ R C B management target ಮಾಡಬೇಕು? ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೆ ಡಿಸ್ಕಸ್ ಮಾಡೋಣ. ಸೊ ಇದು ಸದ್ಯ ಇರುವಂತಹ ಅಪ್ಡೇಟು. ರಿಪೋರ್ಟ್ ನ ಪ್ರಕಾರ R C B management all set Liam ಲಿವಿಂಗ್ಸ್ಟನ್ಗೆ release ಮಾಡ್ತಾ ಇದ್ದಾರೆ.